ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂತಹ J B expert YouTube channel ವಿಜಯಪುರದಿಂದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ಸರ್ಕಾರ ಒಂದು ಒಳ್ಳೆಯ ಮಾಹಿತಿಯನ್ನು ಹೊರತಂದಿದೆ. ಅದು ಏನಪ್ಪ ಅಂತ ಕೇಳಿದ್ರೆ, ನಲವತ್ತು ವರ್ಷ ವಯಸ್ಸಾದರೂ ಸಹ ಸಿಗುತ್ತದೆ ಸರ್ಕಾರಿ ಕೆಲಸ ಅಂತೇಳಿ ಹೇಳಕತ್ತಾರ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ನೋಡ್ರಿ, ನಲವತ್ತು ವರ್ಷ ವಯಸ್ಸಾಗಿದ್ದರೂ ಸಹ ಸಿಗುತ್ತದೆ ಸರ್ಕಾರಿ ಕೆಲಸ ಅಂತಕ್ಕಂಥದ್ದು. ಸರ್ಕಾರಿ ಹುದ್ದೆಗೆ ನೇಮಕಾತಿ ವಯೋಮಿತಿ ಐದು ವರ್ಷ ಏನು ಮಾಡ್ರಪ್ಪ ಅಂತಂದ್ರೆ ಹೆಚ್ಚಳವನ್ನು ಮಾಡಲಾಗಿದೆ. ಅದನ್ನು ಸ್ವಲ್ಪ ನೀವು ಗಮನಿಸಬೇಕು. ಆದ್ರೆ ಒಂದು ಒಂದು ಅಂತಂದ್ರೆ ಒಂದು ಬಾರಿ ಅನ್ವಯ ಆಗುವಂತೆ ಸರ್ಕಾರ ಅಧಿಸೂಚನೆ, ಒಂದೇ ಒಂದು ಬಾರಿ ಅನ್ವಯ ಆಗುವಂತೆ ಸರ್ಕಾರ ಏನು ಮಾಡೈತಪ್ಪ ಅಂದ್ರೆ ಅಧಿಸೂಚನೆಯನ್ನು ಹೊರಡಿಸ್ಯದ. ಹಾಗಾಗಿ ತಾವೆಲ್ಲರೂ ಕೂಡ ಭಾಳ ಖುಷಿಯಿಂದ ಇದನ್ನು ಕಾಯಕತ್ತೀರಿ. ಕಾರಣ ಏನು ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನಾವಿಲ್ಲಿ ನೋಡೋಣ. ಸ್ವಲ್ಪ ನೋಡ್ರಿ, ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ನೇರ ನೇಮಕಾತಿಯ ಅಡಿ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೇಳರ ಡಿಸೆಂಬರ್ ಮೂವತ್ತೊಂದರವರೆಗೆ ಹೊರಡಿಸಿರುವ ನೇಮಕಾತಿ ಅಧಿಸೂಚನೆಗಳಿಗೆ ಒಂದು ಬಾರಿ ಮಾತ್ರ ಅನ್ವಯಿಸಿ. ನೋಡ್ರಿ, ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಮೂವತ್ತೊಂದರ ತನಕ ಅಷ್ಟೇ ಇದು. ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಮೂವತ್ತೊಂದರ ತನಕ ಹೊರಡಿಸುವ ನೇಮಕಾತಿ ಅಧಿಸೂಚನೆಗಳಿಗೆ ಒಂದು ಬಾರಿ ಮಾತ್ರ ಅನುಭವಿಸಿ ನೋಡಿ ಅನ್ವಯಿಸಿ ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯನ್ನು ಐದು ವರ್ಷ ಸಡಿಲಗೊಳಿಸಿ ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿದೆ. ಈ ಕ್ರಮದಿಂದಾಗಿ ಸಾಮಾನ್ಯ ವರ್ಗಕ್ಕೆ ಅರ್ಜಿ ಸಲ್ಲಿಸಲು ಈಗಿರುವ ಮೂವತ್ತೈದು ವರ್ಷಗಳ ಗರಿಷ್ಠ ವಯೋಮಿತಿ ನಲವತ್ತಕ್ಕೆ ಹೋಗ್ಯದ. ಹಿಂದುಳಿದ ವರ್ಗಗಳಿಗಿರುವ ಹದಿನೆಂಟು ವರ್ಷಗಳ ವಯೋಮಿತಿ ನಲವತ್ತ್ಮೂರಕ್ಕೆ ಹೋಗ್ಯದ. ಮೂವತ್ತೆಂಟು ವರ್ಷಗಳದಿದ್ದು ನಲವತ್ತ್ಮೂರಕ್ಕೆ ಹೋಗ್ಯದ. ಹಾಗಾಗಿ ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ವರ್ಗದವರಿಗೆ ನಲವತ್ತಿತ್ತಲ್ಲ, ಆ ವಯಸ್ಸು ಎಷ್ಟಕ್ಕೆ ಹೋಗ್ಯದಪ್ಪ ಅಂತಂದ್ರೆ ನಲವತ್ತೈದಕ್ಕೆ ಹೋಗ್ಯದ. ಹಾಗಾಗಿ ಎರಡು ಸಾವಿರ ಇಪ್ಪತ್ತೇಳು, ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಸಾವಿರ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೆ, ಎರಡು ಸಾವಿರ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೆ ಇದನ್ನು ಅಧಿಸೂಚನೆ ಏನಪ್ಪ ಅಂದ್ರೆ ಅನ್ವಯ ಆಗತ್ತೆ ಅನ್ನೋದನ್ನು ನಾವಿಲ್ಲಿ ಕಾಯ ನೋಡಬಹುದು. ಓಕೆ, ಅದಕ್ಕಾಗಿ ಇದನ್ನು ಸರಿಯಾಗಿ ನೋಡ್ಕೊಡ್ರಿ. ಒಳ ಮೀಸಲಾತಿ ಸೇರಿ ಇನ್ನಿತರ ಕಾರಣಗಳಿಂದ ಕೆಲ ಕೆಲ ವರ್ಷಗಳಿಂದ ನೇಮಕಾತಿ ವಿಳಂಬ ಆಗ್ಯದ. ಅದರಿಂದ ಉದ್ಯೋಗಾಕಾಂಕ್ಷಿಗಳ ವಯೋಮಿತಿ ಮೀರಿದ್ದು ಅವರು ಸರ್ಕಾರಿ ಉದ್ಯೋಗದಿಂದ ವಂಚಿತರಾಗ್ತಾರೆ ಅಂತೇಳಿ ಹೀಗಾಗಿ ವಯೋಮಿತಿಯನ್ನು ಸಡಿಲಗೊಳಿಸುವಂತೆ ಆಗ್ರಹಿಸಲಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು.
ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ವಯೋಮಿತಿಯನ್ನು ಮೂರು ವರ್ಷ ಸಡಿಲಿಕೆ ಮಾಡಿ ಅಂತೇಳಿ ಆದೇಶಿಸಲಾಗಿತ್ತು. ಅದರ ವಯೋಮಿತಿ ಸಡಿಲಿಕೆಯನ್ನು ಐದು ವರ್ಷಗಳವರೆಗೆ ಹೆಚ್ಚಿಸುವಂತೆ ಸರ್ಕಾರದ ಮೇಲೆ ಒತ್ತಡಗಳು ಕೂಡ ಬಂದಿದ್ದು, ಐದು ವರ್ಷ ಮಾಡಿರಿ ಅಂತೇಳಿ, ಐದು ವರ್ಷ ಮಾಡಿರಿ ಅಂತೇಳಿ ಬಂದಿದ್ದು. ಅದನ್ನು ಮನಗಂಡ ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಒಮ್ಮೆ ಅನುಭವಿಸಿ ಒಮ್ಮೆ ಮಾತ್ರ ಅನ್ವಯಿಸಿ ಐದು ವರ್ಷಗಳಿಗೆ ಹೆಚ್ಚಳ ಮಾಡಲು ನಿರ್ಧರಿಸಲಾಗಿತ್ತು. ಈಗ ಅದನ್ನೇನು ಮಾಡ್ಯಾರಪ್ಪ ಅಂತಾರೆ, ಆದೇಶವನ್ನು ಮಾಡ್ಯಾರ. ಹಾಗಾಗಿ ಇದು ನಿಮಗೆ ಬಹಳಷ್ಟು ಅನುಕೂಲ ಆಗತ್ತೆ. ನಲವತ್ತು ವರ್ಷ ವಯಸ್ಸಾಗಿದ್ದರೂ ಪರವಾಗಿಲ್ಲ, ನಿಮಗೆ ರಾಜ್ಯ ಸರ್ಕಾರಿ ಕೆಲಸ ಸಿಗೋದು ಗ್ಯಾರಂಟಿ. ಹಾಗಾಗಿ ನೀವು ನಿಮ್ಮ ಒಂದು ಸಮಯವನ್ನು ಓದಿಗಾಗಿ ಮೀಸಲಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ತಗೊಂಡು ಹಲವಾರು ಉನ್ನತವಾಗಿರ್ತಕ್ಕಂತಹ ಹುದ್ದೆಗಳು ನಿಮ್ಮದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ದೇವರು ನಿಮಗೆಲ್ಲ ಒಳ್ಳೇದು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು <clears throat> ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.